ಪಿ ಯು ಉಪನ್ಯಾಸಕರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಥಶಾಸ್ತ್ರ ಉಪನ್ಯಾಸಕರಾಗಲು ಓದುತ್ತಿರುವಂತಹ ಎಲ್ಲ ಆಕಾಂಕ್ಷಿಗಳಿಗೆ ಈ ಒಂದು ವಿಡಿಯೋದಲ್ಲಿ ನಾವು ಈ ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಫಸ್ಟ್ ಏನು ಚಾಪ್ಟರ್ ಇದೆ ಮೈಕ್ರೋ ಎಕನಾಮಿಕ್ ಅನಲೈಸಿಸ್ ಅಂತೇಳಿ, ಸೊ ಅದರ ಒಂದು ಸಿಲಾಬಸ್ಸನ್ನು ನೋಡೋದು. ನೆಕ್ಸ್ಟು ಸೂಕ್ಷ್ಮ ಅರ್ಥಶಾಸ್ತ್ರದ ಒಂದು ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ಬುಕ್ಗಳು ಸ್ವಲ್ಪ ಇಂಪಾರ್ಟೆಂಟ್ ಇವೆ ಅನ್ನೋದನ್ನು ಕೂಡ ನೋಡುವಂಥದ್ದು. ಸೊ ಇಲ್ಲಿ ಬೋತ್ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಬುಕ್ಸ್ಗಳನ್ನು ಕೂಡ ರೆಫರ್ ಮಾಡೋದು ಬೆಟರ್ ಆಗುತ್ತೆ. ಸೊ ಹಾಗಾಗಿ ಸಿಲೆಬಸ್ಸು ನಿಮಗೆ ಆಲ್ರೆಡಿ ಗೊತ್ತಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಕೆಲವೊಂದು ಕ್ವಶನ್ ಪೇಪರ್ಸ್ಗಳನ್ನು ಡಿಸ್ಕಷನ್ ಮಾಡಿದ್ದೀನಿ. ಸೊ ಕ್ವಶನ್ಸ್ಗಳು ಹೆಂಗೆ ಬರ್ತಾವು ಅನ್ನೋದು ಕೂಡ ನಿಮಗೆ ಸ್ವಲ್ಪ ಐಡಿಯಾ ಬಂದಿರುತ್ತೆ. ಸೊ ಯಾವ ರೀತಿಯಾಗಿ ಕ್ವಶನ್ಸ್ಗಳು ಬರ್ಬೋದು, ಸೊ ಕ್ವಶನ್ಸ್ಗಳನ್ನ ಎಲ್ಲಿ ಹೈಲೈಟ್ ಮಾಡ್ತಾರೆ, ಸೊ ಹೀಗೆ ಸ್ವಲ್ಪ ಕ್ಲಾರಿಟಿ ನಿಮಗೆ ಸಿಕ್ಕಿರುತ್ತೆ. ಸೊ ಹಾಗಾಗಿ ಪ್ರಶ್ನೆಗಳು ಕೆಲವೊಮ್ಮೆ ಸಿಲಾಬಸ್ ಏನು ಕೊಟ್ಟಿರ್ತಾರೆ ಅದ ಸಿಲಾಬಸ್ಸಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನೇ ಕನ್ಫರ್ಮ್ ಆಗಿ ಅಷ್ಟೇ ಇರ್ತಾವೆ ಅಂತ ಹೇಳಿಕ್ ಬರಲ್ಲ. ಯಾಕಂದ್ರೆ ಎಕನಾಮಿಕ್ಸ್ ಏನು ಸಬ್ಜೆಕ್ಟ್ ಇದೆ, ಸ್ವಲ್ಪ ವೈಡ್ ಸಬ್ಜೆಕ್ಟ್ ಇರೋದ್ರಿಂದ ಸ್ವಲ್ಪ ಕ್ವಶನ್ಸ್ಗಳನ್ನ ಬೇರೆ ಕಡೆಯೂ ಕೂಡ ಹೈಲೈಟ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಸಿಲಾಬಸ್ಸನ್ನು ನೋಡೋದಾದ್ರೆ, ಎಸ್, ಇದು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಸಿಲಾಬಸ್ ಇದು. So P U economics lecturer ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಥ ಸಿಲಾಬಸ್ ಇದು ಕಂಪ್ಲೀಟ್ ಆಗಿ. ಆದರೆ ಈ ಸಿಲಾಬಸ್ ಏನಿದೆ ಅಂತಂದ್ರೆ ಸೆಟ್ಟು ನೆಟ್ಟು ಇವೇನು ಎಕ್ಸಾಮ್ಸ್ ಇವೆ, ಸೊ ಇವಕ್ಕೆಲ್ಲ ರಿಲೇಟೆಡ್ ಇರುವಂಥದ್ದು. ಅಂದರೆ ಅದೇ ಸಿಲಾಬಸ್ಸನ್ನು ಇವ್ರು ಏನು ಮಾಡಿದ್ದಾರೆ, ಪಿ ಯುಗೆ ಇಟ್ಟಿದ್ದಾರೆ. ಸೊ ಈ ಸಿಲಾಬಸ್ಸನ್ನು ಸ್ವಲ್ಪ ನೀವು ನೋಡಿದ್ರೆ, ನಾವು ಸೆಟ್ಟು ನೆಟ್ಟು ಎಕ್ಸಾಮ್ಸನ್ನು ಆಲ್ರೆಡಿ ನೀವು ಬರೆದಿರುವಂಥವ್ರಿಗೆ ಇದು ನಿಮಗೆ ಸ್ವಲ್ಪ ಗೊತ್ತಾಗತ್ತೆ. ಅದರೊಂದಿಗೆ ಪಿ ಯು ಲೆವೆಲ್ ರಿಕ್ರೂಟ್ಮೆಂಟ್ ಇರೋದ್ರಿಂದ ಸೊ ಜಾಸ್ತಿ ಹೆಚ್ಚಾಗಿ ಆ ಕ್ವಶನ್ಸ್ಗಳನ್ನು ಇಷ್ಟು ಡೆಪ್ತ್ ಅಂತ ಹೋಗೋದಿಲ್ಲ. ಆ ಕೆಲವೊಂದು ಕ್ವಶನ್ಸ್ಗಳಿಗೆ ಮಾತ್ರ ಅದು ಸೀಮಿತ. ಇನ್ನು ಕೆಲವೊಂದು ಕ್ವಶನ್ಗಳು ಕ್ವಶನ್ಸ್ಗಳು ಆಲ್ಮೋಸ್ಟ್ ಏನಾಗಿರ್ತಾವಂತಂದ್ರೆ ಪಿ ಯು ಲೆವೆಲ್ನ ಕೇಳ್ತಾರೆ ಕ್ವಶನ್ಸ್ಗಳನ್ನ. ಈಗ ಫಾರ್ ಎಕ್ಸಾಂಪಲ್ ಈಗ second P U C economics syllabus ನೀವು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಯಾವ ರೀತಿ ಕ್ವಶನ್ಸನ್ನು ಅಂದ್ರೆ ಅಲ್ಲಿ ಮೈಕ್ರೋ ಎಕನಾಮಿಕ್ಸ್ ಮತ್ತು ಮ್ಯಾಕ್ರೋ ಎಕನಾಮಿಕ್ಸ್ ಏನು ಸಿಲೆಬಸ್ ಇದೆ, ಸೊ ಅದೆಲ್ಲ ಬೇಸಿಕ್ ಇರುವಂಥದ್ದು. ಸೊ ನೀವು ಆ ಬುಕ್ಸನ್ನು ಕೂಡ ರೆಫರ್ ಮಾಡ್ಬೋದು, ಯಾಕಂದರೆ ಅದು N C R T syllabus ಇರೋದ್ರಿಂದ ಸೊ ಆಲ್ಮೋಸ್ಟ್ ಅದರೊಳಗಿನ ಕ್ವಶನ್ಸ್ಗಳು ಬರುವಂಥ ಚಾನ್ಸಸ್ಸು ಜಾಸ್ತಿ ಇದೆ. ಸೊ ಅದನ್ನು ಹೊರತುಪಡಿಸಿದ್ರೆ ಇನ್ನು ಹೈಸ್ಕೂಲಲ್ಲಿ ಕೂಡ ಎಕನಾಮಿಕ್ಸ್ ಏನು ಇಂಡಿಯನ್ ಎಕನಾಮಿ ಆಗಿರ್ಬೋದು, ಸೊ ಕೆಲವೊಂದು ಬೇಸಿಕ್ ಏನು ಕಾನ್ಸೆಪ್ಟ್ಗಳಿವೆ ಸೋಷಿಯಲ್ ಸೈನ್ಸಲ್ಲಿ. ಸೊ ಅವುಗಳು ಕೂಡ ಅಲ್ಲಿ ಇರುವಂಥ ಕ್ವಶನ್ಸ್ಗಳು ಕೂಡ ಹೈಲೈಟ್ ಆಗ್ಬೋದು. ಯಾಕಂತಂದ್ರೆ ಕೆಲವೊಂದು ಅವು ಗೌರ್ಮೆಂಟ್ ಏನು ಬುಕ್ಸ್ಗಳು ಇರೋದ್ರಿಂದ ಸೊ ಅಲ್ಲಿರುವಂಥ ಏನು ಇನ್ಫಾರ್ಮೇಷನ್ ಏನಾಗುತ್ತೆ ಎಕ್ಯುರೇಟ್ ಇರುತ್ತೆ. ಸೊ ಅಲ್ಲಿ ಕ್ವಶನ್ಸ್ ಕೂಡ ಹೈಲೈಟ್ ಆಗ್ಬೋದು. ಅದನ್ನು ಹೊರತುಪಡಿಸಿದ್ರೆ ಇನ್ನು ಕೆಲವೊಂದು ಬುಕ್ಸ್ಗಳನ್ನ ನೋಡೋಣ ಆಮೇಲೆ. ಸೊ ಅದರ ಸಿಲೆಬಸ್ ನೋಡೋದಾದ್ರೆ ಇಲ್ಲಿ ಮೊದಲಿಗೆ ಯುಟಿಲಿಟಿ ಅನಲೈಸಿಸ್ ಬಗ್ಗೆನೇ ಕ್ವಶನ್ಸನ್ನು ಕೇಳ್ತಾರೆ ಅಂತ ಆಯಿತು. ಅಂದರೆ ಫಸ್ಟಿಗೆ ಹೈಲೈಟ್ ಮಾಡಿರುವಂಥದ್ದು. ಇಲ್ಲಿ ಏನು ಹೇಳಿಲ್ಲ, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಏನು, ಅದು ಹೇಗೆ ಡಿವೈಡ್ ಆಯಿತು, ಹಾಗಂದ್ರೆ ಏನು, ಹಿಂಗೆ ಕ್ವಶನ್ ಕೇಳಿಲ್ಲ ಅವರು. ಇದು ಸಾರಿ ಹಿಂಗೆ ಈ ರೀತಿಯ ಸಿಲೆಬಸ್ನ ಇಟ್ಟಿಲ್ಲ. ಸೊ ಡೈರೆಕ್ಟಾಗಿ ಏನು ಮಾಡಿದ್ದಾರೆ, ಯುಟಿಲಿಟಿ ಅನಲೈಸಿಸ್ ಅಂಥೇಳಿ ಫಸ್ಟ್ ಕಾನ್ಸೆಪ್ಟನ್ನು ಇಟ್ಟಿದ್ದಾರೆ. ಸೊ ಅದರ ಕಾನ್ಸೆಪ್ಟು ಮತ್ತು ಅದರ ಇಂಪಾರ್ಟೆನ್ಸ್ ಏನಿದೆ, ಯುಟಿಲಿಟಿ ಅಂದರೆ ಏನು, ಸೊ ಅದ್ರ ಬಗ್ಗೆ ಕ್ವಶನ್ ಅದ್ರ ಬಗ್ಗೆ ಕ್ವಶನ್ಸನ್ನು ಕೇಳುವಂಥದ್ದು. ಇನ್ನು ಥಿಯರೀಸ್ ಆಫ್ ಡಿಮ್ಯಾಂಡ್, ಡಿಮ್ಯಾಂಡ್ ಥಿಯರಿಗೆ ಸಂಬಂಧಪಟ್ಟಂಗೆ ಒಂದು ಕಂಪ್ಲೀಟ್ ವಿಡಿಯೋನ ಮಾಡ್ತೀನಿ. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಮ್ಯಾಂಡ್ಗೆ ಸಂಬಂಧಪಟ್ಟಿದೆ. ಸೊ ಅದರ ಬೇಸಿಕ್ ಕಾನ್ಸೆಪ್ಟನ್ನು ಕವರಪ್ ಮಾಡಿ ನೆಕ್ಸ್ಟು ಅಲ್ಲಿ ನೆಕ್ಸ್ಟ್ ಏನಾಗಿದೆ ಅಂದರೆ ಇಂಡಿಫರೆನ್ಸ್ ಕರ್ವ್ ಬಗ್ಗೆ ಇದೆ ನೋಡಿ, ಅನಲೈಸಿಸ್ ಬಗ್ಗೆ ಕ್ವಶನ್ ಕೇಳ್ತಾರೆ. ಆಮೇಲೆ ರಿವೀಲ್ಡ್ ಪ್ರಿಫರೆನ್ಸ್ ಥಿಯರಿ ಇದೆ, ಕನ್ಸ್ಯೂಮರ್ ಚಾಯ್ಸ್ ಅಂಡರ್ ಅನ್ಸರ್ಟನಿಟಿ ಇದೆ. ಸೊ ಇದು ಎಲ್ಲ ಡಿಮ್ಯಾಂಡ್ ಥಿಯರಿಗೆ ಸಂಬಂಧಪಟ್ಟಂಥದ್ದು. ಆದರೆ ಇಂಡಿಫರೆನ್ಸ್ ಕರ್ವ್ ಅನ್ನೋದು ಇದು ಯುಟಿಲಿಟಿ ಅನಲೈಸಿಸ್ಗೆ ರಿಲೇಟೆಡ್ ಇರುವಂಥದ್ದು. ಆಮೇಲೆ ಡಿಮ್ಯಾಂಡ್ ಕೂಡ, ಡಿಮ್ಯಾಂಡ್ ಕರ್ವ್ ಕೂಡ ಅದಕ್ಕೆ ಅಪ್ಲೈ ಮಾಡಿ ಹೇಗೆ ನಾವು ಅದನ್ನು ಸ್ಟಡಿ ಮಾಡ್ತೀವಿ ಅನ್ನೋದು ಕೂಡ ಇದೆ. ಸೊ ಅದನ್ನು ಮತ್ತಷ್ಟು ವೈಡಾಗಿ ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟು ಎಲಾಸ್ಟಿಸ್ ಎಲಾಸ್ಟಿಸಿಟೀಸ್ ಅಂತಿದೆ ನೋಡಿ, ಡಿಮ್ಯಾಂಡ್ ಬಗ್ಗೆ ಸಂಬಂಧಪಟ್ಟಂಗೆ. ಇಲ್ಲಿ ಸಪ್ಲೈ ಮತ್ತು ಡಿಮ್ಯಾಂಡ್ ಬರುತ್ತೆ, ಆದರೆ ಇಲ್ಲಿ ಮಾತ್ರ ಡಿಮ್ಯಾಂಡ್ ಕೆಳಗಡೆ ನೆಕ್ಸ್ಟ್ ಪಾಯಿಂಟ್ ಸಪ್ಲೈ ಅಂತಿದೆ. ಸೊ ಹಾಗಾದ್ರೆ ಇಲ್ಲಿ ಮೆಜರ್ಮೆಂಟನ್ನು ಹೇಗೆ ಮಾಡ್ತೀವಿ ಅಂದ್ರೆ ಇಲ್ಲಿ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ ಇದು. ಅದೇ ರೀತಿ ತಳ ಕೂಡ ಸಪ್ಲೈ ಅನಾಲಿಸಿಸ್ ಅಂತಿದೆ. ಸೊ ಅಲ್ಲಿ ಕೂಡ ಎಲಾಸ್ಟಿಸಿಟಿ ಆಫ್ ಸಪ್ಲೈನ ಕೇಳಿದ್ದಾರೆ. ಸೊ ಎರಡು ಇಂಪಾರ್ಟೆಂಟೇ. ಈಗ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮತ್ತು ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಒಂದ್ಸಲ ನೀವು ನೋಡಿದರೆ ಆಲ್ಮೋಸ್ಟ್ ಕಂಪ್ಯಾರಿಸನ್ ಸೇಮ್ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಪ್ರಮಾಣದ ವ್ಯತ್ಯಾಸವನ್ನು ಮಾತ್ರ ನಾವು ಕಾಣ್ತೀವಿ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಕೇಳೇ ಕೇಳ್ತಾರೆ. ಯಾಕಂದರೆ ಇದು ಮೇನ್ ಕಾನ್ಸೆಪ್ಟ್ ಇವು, ಎಲಾಸ್ಟಿಸಿಟಿ ಆಫ್ ಡಿಮ್ಯಾಂಡು, ಆಮೇಲೆ ಆಮೇಲೆ ಎಲಾಸ್ಟಿಸಿಟಿ ಆಫ್ ಸಪ್ಲೈ ಏನಿದೆ. ಸೊ ಎಲ್ಲ ಮೇನ್ ಕಾನ್ಸೆಪ್ಟ್ಗಳು ಆಲ್ಮೋಸ್ಟ್ ಇದ್ರ ಬಗ್ಗೆ ಕ್ವಶನ್ಸನ್ನು ಕೇಳೇ ಕೇಳ್ತಾರೆ. ಇನ್ನು next theories of production and cost. Yes, ಇದೆಲ್ಲ ನೋಡಿ ಈಗೇನು ನಾನು ಹೇಳ್ತಾ ಇದ್ದೀನಿ, ಇವೆಲ್ಲ ಸೆಕೆಂಡ್ ಪಿ ಯು ಸಿಗೆ ಇರುವಂಥ ಬೇಸಿಕ್ ಏನು ಸಿಲೆಬಸ್ ಇದೆ, ಆಲ್ಮೋಸ್ಟ್ ಸೆಕೆಂಡ್ ಪಿ ಯು ಸಿಯಲ್ಲಿ ಇದೆ ಇದೆಲ್ಲ. ಆಮೇಲೆ ಲಾ ಆಫ್ ವೇರಿಯಬಲ್ ಪ್ರೊಪೋರ್ಷನ್ಸ್ ಅದು ಕೂಡ ನೋಡಿರಿ. ಆಮೇಲೆ next cost concepts and functions ಅಂತಿದೆ. ಅಲ್ಲಿ ಸೆಕೆಂಡ್ ಪಿ ಯು ಸಿ ಸಿಲೆಬಸ್ಸಲ್ಲಿ ಕೂಡ ಇದೆಲ್ಲ ಇದೆ ಆಲ್ಮೋಸ್ಟು. ನಾವು ಯಾಕಂದರೆ second P U C second P U lecturer ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಓದ್ತಾ ಇದ್ವಿ ಅಂತಂದಮೇಲೆ ಆಲ್ಮೋಸ್ಟ್ ಮೊದಲು ಸೆಕೆಂಡ್ ಪಿ ಯು ಸಿಲಿ ಏನಿದೆ ಸಿಲೆಬಸ್ಸನ್ನು ಮೊದಲು ಕವರಪ್ ಮಾಡಬೇಕು. ಯಾಕಂದರೆ ಈಗ ಹೈಯರ್ ಎಜುಕೇಷನ್ ನಾವು ಅಷ್ಟು ಅಂದರೆ ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಸಿಲೆಬಸ್ಗಿಂತ ನಾವು ಮೊದಲಿಗೆ ನಾವು ಬೇಸಿಕ್ಕಾಗಿ ನಾವು ಎಲ್ಲಿ ಇಂಪಾರ್ಟೆಂಟ ಮತ್ತು ಯಾವುದಕ್ಕೆ ಓದ್ತಾ ಇದೀವಿ ಅಲ್ಲಿರುವಂಥ ಸಿಲೆಬಸ್ಸನ್ನು ಮೊದಲು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕೂಡ ಪಿ ಯು ಲೆಕ್ಚರರ್ ಆಗಿ ಗೆಸ್ಟ್ ಲೆಕ್ಚರಾಗಿ ವರ್ಕ್ ಮಾಡ್ತಾಯಿದ್ರೆ ಸೊ ನಿಮಗೆ ಅದ್ರ ಬಗ್ಗೆ ಐಡಿಯಾ ಇರುತ್ತೆ. ಸೊ ಆದಷ್ಟು ಇನ್ನಷ್ಟು ಡೆಪ್ತಾಗಿ ನಾವು ಅಲ್ಲಿ ಸ್ಟಡಿ ಮಾಡೋದು ಬೆಟರ್, ಯಾಕಂದರೆ ಅಷ್ಟು ಒಳ್ಳೆ ಸಿಲೆಬಸ್ಸನ್ನು ಪಿ ಯು ಸಿಗೆ ಇಟ್ಟಿದ್ದಾರೆ. ನೆಕ್ಸ್ಟು Price and output determination under different market situations ನೋಡಿ, ಇಲ್ಲಿ ಪರ್ಫೆಕ್ಟ್ ಕಾಂಪಿಟೇಟಿವ್ ಮಾರ್ಕೆಟ್ ಆಗಿರ್ಬೋದು ಅಥವಾ ಇತರೆ ನಾನ್ ಕಾಂಪಿಟೇಟಿವ್ ಮಾರ್ಕೆಟ್ಸ್ ಆಗಿರ್ಬೋದು. ಸೊ ಇವುಗಳ ಬಗ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸನ್ನು ಕೇಳುವಂಥದ್ದು. ಇನ್ನು short run and long run equilibrium ಅಂತ ಬರುತ್ತೆ ಸೊ ಮಾರ್ಕೆಟಲ್ಲಿ. ಸೊ ಅದ್ರ ಬಗ್ಗೆ ಇರುವಂಥ ಕ್ವಶನ್ಸ್ಗಳು ಅದೊಂದು ಸಿಲೆಬಸ್ಗಿದೆ. ಇನ್ನು last theories of factor pricing ಅಂತಿದೆ ನೋಡಿ. ಫ್ಯಾಕ್ಟರ್ ಪ್ರೈಸಿಂಗ್ ನಿಮಗೆ ಗೊತ್ತಿದೆ, ಉತ್ಪಾದನಾಂಗಕ್ಕೆ ಸಂಬಂಧಪಟ್ಟಂಗೆ, ಅವುಗಳ ಬೆಲೆಗೆ ಸಂಬಂಧಪಟ್ಟಂಗೆ. ಇನ್ನು ಮಾರ್ಜಿನಲ್ ಪ್ರೊಡಕ್ಟಿವಿಟಿ ಥಿಯರಿ ಒಂದು ಬರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ determinants of rent, wages, interest and profit ಇವೆಲ್ಲ ನಮ್ಗೆ ಗೊತ್ತಿದೆ. ಉತ್ಪಾದನಾಂಗಗಳ ಪ್ರತಿಫಲಗಳಂತ ಹೇಳ್ತೀವಿ ಇವಕ್ಕೆಲ್ಲ ನಾವು. ಸೊ ಅವುಗಳ ಬಗ್ಗೆ ಸಪ್ರೇಟಾಗಿ ಬಹಳ ಡೆಪ್ತಾಗಿ ನೋಡ್ಕೊಳ್ಬೇಕಾಗತ್ತೆ, ಅವುಗಳ ಏನು ಪ್ರಭಾವ ಹೇಗಿದೆ ಅಂತ ಅನ್ನೋದನ್ನು. ಲಾಸ್ಟ್ ಜನರಲ್ ಈಕ್ವಿಲಿಬ್ರಿಯಮ್ ಥಿಯರೀಸ್ ಅಂತ ಬರ್ತವೆ. ಸೊ ಅವುಗಳ ಬಗ್ಗೆ ಸಂಬಂಧಪಟ್ಟಂಗೆ ನಾವು ನೋಡ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಫಸ್ಟ್ ಏನು ಪೇಪರ್ ಸಂಬಂಧಪಟ್ಟಂಗೆ ಏನು ಕಾನ್ಸೆಪ್ಟ್ ಇದೆ, ಸೊ ಅದೆಲ್ಲವೂ ಕೂಡ ಇಲ್ಲಿ ಏನು ಮಾಡಲಾಗಿದೆ ಅಂದ್ರೆ ಕವರ್ ಮಾಡಲಾಗಿದೆ. ಆದರೆ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಇಷ್ಟೇ ಅಂತೇನಿಲ್ಲ, ಇದಕ್ಕೆ ಇನ್ನೂ ರಿಲೇಟೆಡ್ ಭಾಳ ಇನ್ಫಾರ್ಮೇಷನ್ ಇದೆ. ಆದ್ರೆ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಕ್ವಶನ್ ಕೇಳ್ತಾರೆ ಹೇಳಿಕ್ಕೆ ಬರೋಲ್ಲ. ಬಟ್ ಸಿಲೆಬಸ್ ತಕ್ಕಂಗೆ ಅಂದ್ರೆ ನೀವು ಇಷ್ಟು ಸಿಲೆಬಸ್ಸನ್ನು ಕವರ್ ಮಾಡ್ಬೋದು. ಇಷ್ಟು ಸಿಲೆಬಸ್ಸನ್ನು ನೀವು ಪಾಯಿಂಟ್ ವೈಸ್ ಅದನ್ನು ನೋಟ್ಸನ್ನು ಮಾಡ್ಕೊಂಡಾಗಿರ್ಬೋದು, ಅಥವಾ ಇನ್ನು ಅದು ಬುಕ್ ಇಡೀ ಬುಕ್ಸನ್ನು ನಿಮ್ಗೆ ಓದ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಇಂಥ ಇಂಪಾರ್ಟೆಂಟ್ ಏನು ಕಾನ್ಸೆಪ್ಟ್ ಕೇಳಿದ್ದಾರೆ, ಸೊ ಅವುಗಳಿಗೆ ಸಂಬಂಧಪಟ್ಟಂಗೆ ನೀವು ರೆಡಿ ಮಾಡ್ಕೊಳ್ಬೋದು. ಸಿಲೆಬಸ್ ಸಂಬಂಧಪಟ್ಟಂಗೆ ನೋಟ್ಸನ್ನು ಮಾಡಿಕೊಂಡು ನೀವು ಸ್ಟಡಿ ಮಾಡ್ಬೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಬುಕ್ಸ್ಗಳನ್ನು ಯಾವ್ಯಾವ ಓದಬೇಕು ಅಂತ ನೋಡಿದಾಗ, ಎಸ್ ಬುಕ್ಸ್ ಅಂತಂದರೆ ನಿಮ್ಗೆ ಗೊತ್ತಿರಲಿ, ನೀವು ಆಲ್ಮೋಸ್ಟ್ ಮೊದಲಿಗೆ ಕನ್ನಡ ಮೀಡಿಯಮ್ದಲ್ಲಿ ಇರಲಿ, ಕನ್ನಡ ಮೀಡಿಯಮಲ್ಲಿ ನಿಮ್ಗೆ ಸೆಕೆಂಡ್ ಪಿ ಯು ಸಿ ಏನು ಬುಕ್ ಇದೆ ಅದನ್ನು ಮೊದಲು ಓದ್ಕೊಳ್ರಿ. First P U C book ಓದ್ಕೊಳ್ಳಿ. ಆಮೇಲೆ ಹೈಸ್ಕೂಲಲ್ಲಿರುವಂಥ ಕೆಲವೊಂದು ಏನು ಎಕನಾಮಿಕ್ಸ್ ರಿಲೇಟೆಡ್ ಏನು ಟಾಪಿಕ್ಸ್ ಇವೆ ಅವನ್ನ ಸರಿಯಾಗಿ ಓದ್ಕೊಳ್ರಿ. ಅದಾದಮೇಲೆ ಮತ್ತೇನು ಮಾಡಿರಿ, ಟಾಪಿಕ್ ವೈಸ್ ಏನು ಸಿಲೆಬಸ್ ಇದೆ ಅದ್ರ ತಕ್ಕಂಗೆ ಸಿಲೆಬಸ್ಸನ್ನು ಡಿವೈಡ್ ಮಾಡಿ ಓದ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನಮಗೆ ಸಿಲೆಬಸ್ಸಕ್ಕಂದ್ರೆ ನಾನು ರೆಫರ್ ಮಾಡ್ತಾ ಇರುವಂಥ ಬುಕ್ಸ್ಗಳು ಅಂತಂದರೆ ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಸ್ಪೆಷಲಿ ಹೇಳ್ಬೇಕಂದ್ರೆ ಇಂಗ್ಲೀಷ್ ಮೀಡಿಯಮಲ್ಲಿ ನಾವು ರೆಫರ್ ಮಾಡೋದು ಜಿಂಗಾನ್ ಅಂತೇಳಿ, ಎಮ್ ಎಲ್ ಜಿಂಗಾನ್ ಅಂತೇಳಿ ಬರ್ತಾರೆ. ಸೊ ಅದೊಂದು ಬುಕ್ ಇದೆ. ಅಹುಜಾ ಅಂತೇಳಿ ಇದೆ. ಸೊ ಅದು ಕೂಡ ಇಂಗ್ಲೀಷ್ ಮೀಡಿಯಮ್ ಬುಕ್ಕು. ಜಿಂಗಾನ್ ಮತ್ತು ಅಹುಜಾ ಇವೆರಡು ಬುಕ್ಸ್ಗಳು ಮೈಕ್ರೋ ಎಕನಾಮಿಕ್ಸ್ಗೆ ಭಾಳ ಹೆಲ್ಪ್ ಆಗುವಂಥದ್ದು. ಇನ್ನು ಇಂಗ್ಲೀಷ್ ಮೀಡಿಯಮಲ್ಲೇ ಮತ್ತು ಕೆಲವೊಂದು ಎಲ್ಲ ಸಿಲೆಬಸ್ಸನ್ನು, ಎಲ್ಲ ಚಾಪ್ಟರ್ಗಳನ್ನು ಕವರಪ್ ಮಾಡುವಂಥ ಕೆಲವೊಂದು ಗ್ರೂಪ್ ಏನು ಬುಕ್ಸ್ಗಳಿವೆ. ಸೊ ಒಂದು ಇದು ಬುಕ್ ಅಂಥ ಬುಕ್ಕನ್ನು ನಾವು ಹೇಳ್ಬೋದು ಅಂತಂದ್ರೆ ಟ್ರೂಮ್ಯಾನ್ ಪಬ್ಲಿಕೇಶನ್ಸ್ ಅಂತೇಳಿ ಒಂದು ಬುಕ್ ಇದೆ. ಸೊ ಇದು ಆಲ್ಮೋಸ್ಟ್ ಎಲ್ಲ ಸೆಟ್ ನೆಟ್ ಸಂಬಂಧಪಟ್ಟಂಗೆ ಎಲ್ಲ ಟಾಪಿಕ್ಸ್ಗಳನ್ನು ಒಳಗೊಂಡಿರುವಂಥದ್ದು. ಸೊ ಅದರಲ್ಲಿ ಮೈಕ್ರೋ ಎಕನಾಮಿಕ್ಸ್ ಸಂಬಂಧಪಟ್ಟಂಗೆ ಕೂಡ ವಿವರಣೆಯನ್ನು ಕೊಡಲಾಗಿದೆ ಚೆನ್ನಾಗಿ. ಆಮೇಲೆ ಕೆಲವೊಂದು ಕ್ವಶನ್ಸ್ಗಳನ್ನು ಕೂಡ ಅವರು ರೇಸ್ ಮಾಡಿದ್ದಾರೆ. ಅಂದರೆ ಕ್ವಶನ್ಸನ್ನು ಹೆಂಗೆ ಕೇಳ್ಬೋದು ಅನ್ನೋದನ್ನು ಕೂಡ ಮಾಡಲ್ಸನ್ನು ನಿಮ್ಗೆ ಅದರೊಳಗೆ ಕೊಟ್ಟಿದ್ದಾರೆ. ಸೊ ಅದು ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಕೆಲವೊಬ್ಬರು ಇದನ್ನು ಓದ್ತಾ ಇರ್ಬೋದು ಈಗ. ಇದಾದಮೇಲೆ ನಾನು ಇನ್ನೊಂದು ರೆಫರ್ ಮಾಡೋದು ಯಾವುದು ಅಂತಂದ್ರೆ ಉಪ್ಕಾರ್ ಪ್ರೊಡಕ್ಷನ್ ಅಂತೇಳಿ, ಇದು ಉಪ್ಕಾರ್ ಪಬ್ಲಿಕೇಶನ್ ಅಂತೇಳಿ ಬರುತ್ತೆ. ಸೊ ಅದೊಂದು ಚೆನ್ನಾಗಿದೆ, ಅದು ಕೂಡ ಡಿಟೇಲ್ ಆಗಿರುವಂಥದ್ದು ಸ್ವಲ್ಪ ಇದಕ್ಕಿಂತನೂ. ಆದರೆ ನಮಗೆ ರೆಫರ್ ಅಂದ್ರೆ ಅದ್ರ ಸ್ವಲ್ಪ ನೋಡೋದಾದ್ರೆ ಇನ್ನೂ ಚೆನ್ನಾಗಿದೆ. ಇದನ್ನ ಬಿಟ್ಟರೆ ಇನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಇನ್ನೊಂದು ಕೌಸ್ಟಾನಿಸ್ ಅಂತೇಳಿ ಒಬ್ಬ ಒಂದು ಬುಕ್ ಬರುತ್ತೆ. ಅದು ಭಾಳ ಬಹಳ ಸ್ಟ್ಯಾಂಡರ್ಡ್ ಇರುವಂಥದ್ದು. ಮೈಕ್ರೋ ಎಕನಾಮಿಕ್ ಅನಲೈಸಿಸ್ ಸಂಬಂಧಪಟ್ಟಂಗನ ಭಾಳ ಸ್ಟ್ಯಾಂಡರ್ಡ್ ಇರುವಂಥ ಬುಕ್ ಅದು ಇಂಗ್ಲೀಷ್ ಮೀಡಿಯಮಲ್ಲಿ. ಇದೆಲ್ಲ ಇಂಗ್ಲೀಷ್ ಮೀಡಿಯಮ್ ಸಂಬಂಧಪಟ್ಟಂಗೆ ಸೋರ್ಸಸ್ ಬಗ್ಗೆ ನಾನು ಹೇಳಿದ್ದೇನೆ. ಇನ್ನು ಕನ್ನಡ ಮೀಡಿಯಮದಲ್ಲಿ ನಾವು ನೋಡೋದಂತಂದ್ರೆ ಇಲ್ಲಿ ಕೃಷ್ಣೇಗೌಡ ಅಂತೇಳಿ ಬರೀತಾರೆ. ಕೃಷ್ಣೇಗೌಡರ ಬುಕ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು, ಪ್ರೌಢ ಸೂಕ್ಷ್ಮ ಅರ್ಥಶಾಸ್ತ್ರ ಅಂಥೇಳಿ. ಇದು ಬುಕ್ಕ ಸಾಮಾನ್ಯವಾಗಿ ನಿಮಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಬಗ್ಗೆ ಒಂದು ಕಂಪ್ಲೀಟ್ ಅಂತ ಅನ್ನೋಕ್ಕಿಂತನೂ ಆಲ್ಮೋಸ್ಟ್ ಅದ್ರ ಬಗ್ಗೆ ಸಿಲೆಬಸ್ಸನ್ನು ಕವರ್ ಮಾಡಿದೆ, ಸ್ವಲ್ಪ ಡಿಟೇಲ್ ಆಗಿಯೇ ಕೊಡಲಾಗಿದೆ. ಆಲ್ಮೋಸ್ಟ್ ಇವು ಏನಾಗಿರ್ತದೆ ಅಂದರೆ ಕನ್ನಡ ಮೀಡಿಯಲ್ಲಿ ಸ್ವಲ್ಪ ಇಂಗ್ಲೀಷ್ ಬುಕ್ಸ್ಗಳನ್ನ ರೆಫರ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಅದನ್ನು ರೆಫರ್ ಮಾಡಿದ್ರೆ ಮತ್ತಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಇದನ್ನ ಹೊರತುಪಡಿಸಿದ್ರೆ ಇನ್ನು ಮತ್ತೆ ನೆಕ್ಸ್ಟು ಇನ್ನೊಂದು ಹೇಳ್ಬೇಕು, ಎಚ್ ಆರ್ ಕೆ ಸಂಬಂಧಪಟ್ಟಂಗೂ ಕೂಡ ಕೋಚ್ ಏನು ಬುಕ್ಸ್ಗಳಿವೆ. ಸೊ ಅವುಗಳಲ್ಲಿ ಕೃಷ್ಣೇಗೌಡ ಏನು ಬುಕ್ಸ್ಗಳಿವೆ ಇಲ್ಲಿ ಕೆಲವೊಂದು ಚಾಪ್ಟರ್ ವೈಸನ್ನ ಏನಾಗಿದೆ ಸಿಲೆಬಸ್ಸನ್ನು ಅವರು ಏನು ಮಾಡಿದ್ದಾರೆ ಬುಕ್ಕಲ್ಲಿ, ಅಂದ್ರೆ ಒಂದೊಂದು ಸಪ್ರೇಟ್ ಬುಕ್ಗಳು ಮಾಡಿದ್ದಾರೆ. ಈಗ ಉದಾಹರಣೆಗೆ ಸೂಕ್ಷ್ಮ ಪ್ರೌಢ ಸೂಕ್ಷ್ಮ ಅರ್ಥಶಾಸ್ತ್ರ, ಪ್ರೌಢ ಸಮಗ್ರ ಅರ್ಥಶಾಸ್ತ್ರ, ಪ್ರೌಢ ಅಭಿವೃದ್ಧಿ ಅರ್ಥಶಾಸ್ತ್ರ, ಪ್ರೌಢ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ, ಹೀಗೆ ಸಪ್ರೇಟ್ ಬುಕ್ಸ್ಗಳನ್ನು ಮಾಡಿದ್ದಾರೆ. ಸೊ ಎಲ್ಲ ಬುಕ್ಗಳನ್ನು ನೀವು ಒಂದ್ಸಲ ಕಲೆಕ್ಟ್ ಮಾಡಿ ಸಪ್ರೇಟ್ ಚಾಪ್ಟರ್ ವೈಸನ್ನ ನಿಮ್ಗೆ ಸಿಕ್ಬಿಡುತ್ತೆ. ಸೊ ಕನ್ನಡ ಮೀಡಿಯಂ ಓದೋರಿಗೆ ಇವು ಬುಕ್ಸ್ಗಳು ಬಹಳ ಹೆಲ್ಪ್ ಆಗ್ತವೆ. ಇನ್ನು ಇದ್ರ ಹೊರತುಪಡಿಸಿದರೆ ಕೆಲವೊಂದು ಗ್ರೂಪ್ ಅಂದ್ರೆ ಸೆಟ್ಟು ನೆಟ್ಟು ಎಕ್ಸಾಮ್ ಸಂಬಂಧಪಟ್ಟಂಗೆ ಕೆಲವೊಂದು ಬುಕ್ಸ್ಗಳನ್ನ ಮಾಡಿದ್ದಾರೆ. ಸೊ ಅವುಗಳನ್ನು ಕೂಡ ನೀವು ಜಸ್ಟ್ ಅಂದರೆ ಒಂದು ಬೇಸಿಕ್ಕಾಗಿ ಗೊತ್ತಾಗುವ ಒಂದು ನಿಟ್ಟಿನಲ್ಲಿ ನೀವು ಅದನ್ನು ಓದಬಹುದು, ಏನು ಅಡ್ಡಿ ಇಲ್ಲ. ಸೊ ಅಂತಹ ಕೆಲವೊಂದು ಬುಕ್ಸ್ಗಳು ಕೂಡ ಇವೆ. ಸೊ ಅವುಗಳನ್ನ ನೀವು ನೋಡ್ಕೊಳ್ಬೋದು. ಬೆಸ್ಟ್ ಅಂದರೆ ಎಚ್ ಆರ್ ಕೆ ಮತ್ತು ಇದೇನು ಕೃಷ್ಣೇಗೌಡ ಅಂತೇಳಿ ಹೇಳ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಬುಕ್ಸ್ಗಳನ್ನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಏನು ರೆಫರೆನ್ಸ್ ಇದೆ, ಕೆಲವೊಂದು ನಿಮ್ಗೆ ಎಮ್ ಎ ಸಿಲೆಬಸ್ಸಲ್ಲಿ ಇರುವಂಥದ್ದು ಕೆಲವೊಂದು ಬುಕ್ಸ್ಗಳನ್ನ ರೆಫರ್ ಮಾಡಿರ್ತಾರೆ. ಸೊ ಆ ಬುಕ್ಗಳು ನಿಮಗೆ ಯಾವ ಕರೆಕ್ಟ್ ಅನಿಸುತ್ತೆ ಅವನ್ನು ಕೂಡ ನೀವು ರೆಫರ್ ಮಾಡ್ಬೋದು. ನಿಮಗೆ ಯಾವ ಅಂಡರ್ಸ್ಟ್ಯಾಂಡಬಲ್ ಇರುತ್ತೆ ಸೊ ಅಂಥ ಬುಕ್ಸ್ಗಳನ್ನ ನೀವು ಕಲೆಕ್ಟ್ ಮಾಡಿ ಓದ್ಬೋದು. ಸೊ ಅದು ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಸೊ ಇನ್ನು ಈಗೇನು ಸೂಕ್ಷ್ಮ ಅರ್ಥಶಾಸ್ತ್ರ ಸಂಬಂಧಪಟ್ಟಂಗೆ ಅಥವಾ ಮೈಕ್ರೋ ಎಕನಾಮಿಕ್ ಅನಾಲಿಸಿಸ್ಗೆ ಏನು ಸಂಬಂಧಪಟ್ಟಂಗೆ ಸಿಲೆಬಸ್ ನೋಡಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಯುಟಿಲಿಟಿ ಅನಲೈಸಿಸ್ ಏನಿದೆ ತುಷ್ಟಿಗುಣಕ್ಕೆ ಸಂಬಂಧಪಟ್ಟಂಗೆ ಅದನ್ನು ಲಾಸ್ಟ್ ನಾ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ದೀನಿ ಆಲ್ರೆಡಿ ಈಗ.
ನಾ ನೆಕ್ಸ್ಟ್ ಪಾರ್ಟನ್ನು ನೋಡೋಣ. ಸೊ ನೆಕ್ಸ್ಟು ಯಾವ ಕಾನ್ಸೆಪ್ಟ್ಗಳಿವೆ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಸೊ ಈ ವಿಡಿಯೋ ಅಷ್ಟ ಅಥವಾ ಈ ಬುಕ್ಸ್ಗಳಷ್ಟೇ ಫೈನಲ್ ಇರೋದಿಲ್ಲ. ನೀವೇನು ಪ್ರೀವಿಯಸ್ ಆಗಿ ಏನು ಓದಿರ್ತೀರಿ, ಆಲ್ರೆಡಿ ನೀವೇನು ಸ್ಟಡಿ ಮಾಡಿರ್ತೀರಿ, ಸೊ ಅದು ಕೂಡ ಭಾಳ ಹೆಲ್ಪ್ ಆಗುತ್ತೆ. ಯಾವುದನ್ನು ಕೂಡ ಮರೆಯೋ ಹಾಗಿಲ್ಲ. ಆ ಕ್ವಶನ್ಸ್ಗಳು ಯಾವ ರೀತಿಯಾಗಿ ಕೇಳ್ತಾರೆ ಅನ್ನೋದು ಹೇಳಿಕ್ಕೆ ಬರೋಂಗಿಲ್ಲ. ಸೊ ಹಾಗಾಗಿ ಆದಷ್ಟು ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡೋದು ಬೆಟರ್. ರಿಸ್ಟ್ರಿಕ್ಟೆಡ್ ಆಗಿ ಓದೋದ್ರಿಂದ ನಮಗೆ ಮಾರ್ಕ್ಸ್ ಕೂಡ ರಿಸ್ಟ್ರಿಕ್ಟೆಡ್ ಆಗಿ ಬರ್ತವೆ. ಸೊ ಹಾಗಾಗಿ ಬೇಡ, ಆದಷ್ಟು ಡಿಟೇಲ್ ಆಗಿ ನಮ್ಗೆ ಎಷ್ಟು ಸಾಧ್ಯತೆ ಅಷ್ಟು ಸಿಲೆಬಸ್ ನಾವು ಕವರ್ ಮಾಡ್ತೀವಿ. ಮತ್ತು ನಿಮಗೆ ಎಷ್ಟು ಸಾಧ್ಯತೆ ನೀವು ಕೂಡ ಸೋರ್ಸನ್ನು ಕಲೆಕ್ಟ್ ಮಾಡಿ ಓದೋದ್ರಿಂದ ಮತ್ತಷ್ಟು ನಿಮಗೆ ಎಕ್ಸಾಮಲ್ಲಿ ಹೆಲ್ಪ್ ಆಗುತ್ತೆ. ಆಮೇಲೆ ಸ್ಕೋರ್ ಹೆಚ್ಚಾಗೋದ್ರೊಂದಿಗೆ ನಿಮಗೆ ಒಳ್ಳೆಯ ಅವಕಾಶ ಸಿಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅದನ್ನು ಮಾಡಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತು ನೆಕ್ಸ್ಟ್ ಕಾನ್ಸೆಪ್ಟ್ ಬಗ್ಗೆ ಒಂದು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಸೊ ಅಲ್ಲಿವರೆಗೆ ಎಲ್ಲರೂ ಓದ್ತಾ ಇರಿ.